ಕರ್ನಾಟಕದ ಎಲ್ಲ ಭಾವಿ ಶಿಕ್ಷಕರಿಗೆ ನಮಸ್ತೆ. ಸ್ನೇಹಿತರೆ, ಬೆಳಗಾವಿ ಅಧಿವೇಶನ ನಡೀತಾ ಇದೆ. ಸೊ ಇಲ್ಲಿ ಭಾಳಷ್ಟು ಚರ್ಚೆಗೆ ಒಳಗಾಗಿರ್ತಕ್ಕಂಥ ವಿಷಯ ಏನು ಅಂತಂದರೆ, 24,300 ಹುದ್ದೆಗಳಿಗೆ ಸರ್ಕಾರ ಆರ್ಥಿಕ ಅನುಮೋದನೆ ಕೊಟ್ಟಿದೆ. ಮತ್ತು ಅದರಲ್ಲಿ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತೆ ಓನ್ಲಿ ಕಲ್ಯಾಣ ಕರ್ನಾಟಕ ಮಾತ್ರ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿದೆ ಅನ್ನುವಂಥದ್ದನ್ನು ನೀವು ನಿನ್ನೆ ಸದನದಲ್ಲಿ ಪ್ರಶ್ನೆಯನ್ನು ಕೇಳಿರ್ತಕ್ಕಂಥದ್ದು ಅವನ್ನ ನೀವು ನೋಡ್ತಾ ಇರ್ಬೋದು ಆ ಒಂದು ವಿಚಾರವನ್ನು. ಸ್ನೇಹಿತರೆ, ನಾನು ಈ ಮುಂಚೆ ಏನು ಹೇಳಿದ್ದೆ ಅಂತಂದರೆ, ಕಲ್ಯಾಣ ಕರ್ನಾಟಕದ ಜೊತೆಗೆ ನಾನು ಕಲ್ಯಾಣ ಕರ್ನಾಟಕದ್ದು 5,000 ಹುದ್ದೆಗಳಿಗೆ ಆರ್ಥಿಕ ಅನುಮೋದನೆ ಸಿಕ್ಕಿದೆ ಅಂತ ಹೇಳಿದ್ದೆ. ಅದಕ್ಕೆ ನಿನ್ನೆ ದಿನ ನೀವೇನು ನಿನ್ನೆ ಮೊನ್ನೆ ದಿನ ಅದು ಹಿಂದ್ಗಡೆ ಏನು ಬಂತಲ್ಲ, ಆ ಸೆಷನಲ್ಲಿ ಚರ್ಚೆ ಆಗಿರ್ತಕ್ಕಂಥ ವಿಷಯ, ಕೇವಲ ಕಲ್ಯಾಣ ಕರ್ನಾಟಕದ್ದು 5,267 ಹುದ್ದೆಗಳು ಅಂತೇಳಿ. ತುಂಬ ಜನ ನನ್ನ ಮೇಲೆ ಸರ್ ಇವರು ಸುಳ್ಳು ಹೇಳ್ತಾ ಇದ್ದಾರೆ ಅಂತೇಳಿ ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಸರ್ ಅಂತೇಳಿ ಭಾಳಷ್ಟು ಜನ ನಮಗೆ ಸ್ನೇಹಿತರೆಲ್ಲ ಹೇಳಿದರು. ಇಲ್ಲ, ನಾವು ಅವಶ್ಯಕತೆ ಇರ್ತಕ್ಕಂಥದ್ದು ಏನು ಅಂತಂದರೆ, ವಿದ್ಯಾರ್ಥಿಗಳ ಅಥವಾ ನಮ್ಮೆಲ್ಲ ಸ್ನೇಹಿತರ ಆಸ್ಪಿರೆಂಟ್ಗಳನ್ನು ಗಮನದಲ್ಲಿಟ್ಟುಕೊಂಡು ಮಾಹಿತಿಯನ್ನು ಕೊಡ್ತಕ್ಕಂಥದ್ದು. ಅದು ನಾವು ಭಾಳ ನೀಟ್ನೆಸ್ ಆಗಿ ಅದನ್ನು ಮಾಡ್ತಾಯಿದ್ದೀವಿ. ಅದನ್ನು ಅಕ್ಸೆಪ್ಟ್ ಮಾಡ್ಕೋದು ಬಿಡೋದು ಸೊ ಅಭ್ಯರ್ಥಿಗಳ ಮೇಲೆ ಇರ್ತಕ್ಕಂಥದ್ದು. ಇನ್ನು ನಾನೇನು ಹೇಳಿದ್ದೆ ಅಂತಂದರೆ, ನಾನು ಕಲ್ಯಾಣ ಕರ್ನಾಟಕದ್ದು 5,000 ಹುದ್ದೆಗಳಿಗೆ ಅಪ್ರೂವಲ್ ಸಿಕ್ಕಿದೆ ಅಂತೇಳಿ ಹೇಳಿದೆ. ಅದನ್ನು ಏ ಇಲ್ಲ ನೀವು ಸುಳ್ಳು ಹೇಳ್ರಿ ನೋಡಿ, ಬೇಕಾರೆ ಈ ಅಧಿವೇಶನದಲ್ಲಿ ಕೇವಲ 5,267 ಹುದ್ದೆಗಳು ಮಾತ್ರ ಬಂದಿದೆ ಕಲ್ಯಾಣ ಕರ್ನಾಟಕ, ಸುಳ್ಳು ಹೇಳ್ತಾ ಇದ್ರಿ ಅಥವಾ ಏನೇನೋ ಯೂಟ್ಯೂಬ್ ಬೆಳೆಸ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ರು. ನಮ್ಗೆ ಅದು ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಹಾಗಾಗಿತ್ತಂದರೆ ನಮ್ಮದೇ ಏನು ಪಾತ್ರ ಸಾಕಷ್ಟು ದೇವರೆಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ, ನಮಗೆ ಮಾಡ್ಕೋಬೋದಾಗಿತ್ತು. ಒಂದು ಸಮಾಜ ಸೇವೆಯನ್ನು ಮಾಡ್ತಾಯಿದ್ದೀವಿ. ಮತ್ತು ಈ ಬಾರಿ ನೋಡಿ, ಸುಮ್ಮನೆ ನಾವು ಬೋಗಸ್ ಹೊಡಿತಾ ಇಲ್ಲ. ಈ ಬಾರಿ ನಮ್ಮಲ್ಲಿ 500ಕ್ಕಿಂತ ಹೆಚ್ಚು ಅಭ್ಯರ್ಥಿಗಳು ಏನು ಅಡ್ಮಿಷನ್ನ ತೆಗೆದುಕೊಂಡಿದ್ರು. ಎಲ್ಲರಿಗೂ ಏನು ಪಾತ್ರ 100ಕ್ಕೆ 100 ಫಲಿತಾಂಶವನ್ನು ನಾವು ಕೊಟ್ಟಿದ್ದೀವಿ. TET ಪರೀಕ್ಷೆಯಲ್ಲಿ 100ಕ್ಕೆ 100 ಫಲಿತಾಂಶವನ್ನು ಕೊಟ್ಟಿರ್ತಕ್ಕಂಥ ಏಕೈಕ ಸಂಸ್ಥೆ ಕೇವಲ ಒಂದೇ ವರ್ಷದಲ್ಲಿ ನಾವು ಮಾಡಿದ್ದೀವಿ. ಓಕೆ, ನಾವು ಕೇವಲ ನಮ್ಮ ಬಾಯಿ ಮಾತಲ್ಲೇ ಆಗಬಾರ್ದು ಯಾವುದೇ ಕಾರಣಕ್ಕೂ. ಸೊ ಅದು ನಮ್ಮ ಕೃತಿಯಲ್ಲಿ ಇರಬೇಕು. ಇನ್ನು ಮುಖ್ಯವಾಗಿರ್ತಕ್ಕಂಥ ವಿಚಾರ ಏನು ಅಂತಂದರೆ, 5,000 ಹುದ್ದೆಗಳು ಕಾಲ್ಫರ್ಮ್ ಆಗತ್ತಾ ಇಲ್ಲ ನಾನ್ ಕಲ್ಯಾಣ ಕರ್ನಾಟಕ? ಕಲ್ಯಾಣ ಕರ್ನಾಟಕದಲ್ಲಿ ಆಗುತ್ತೆ 100%. ಇನ್ನು ನಾನ್ ಕಲ್ಯಾಣ ಕರ್ನಾಟಕದವರು ಅಲ್ಲಿ 20% ಅಪ್ಲಿಕೇಶನ್ ಹಾಕ್ಬೋದು. ಇನ್ನು 5,000 ಹುದ್ದೆಗಳಿಗೆ ಕಾಲ್ಫರ್ಮ್ ಆಗುತ್ತಾ ಇಲ್ಲ ಅನ್ನುವಂಥದ್ದು ಸುಮಾರು ಜನಕ್ಕೆ ಕನ್ಫ್ಯೂಷನ್ ಇತ್ತು. ಮತ್ತು ಈ ಸೆಷನ್ ಆದಮೇಲೆ ಅದು ಏನು ಹೊರಗಡೆ ಬಂತಲ್ಲ ಪ್ರಶ್ನೆ ಕೇಳಿರ್ತಕ್ಕಂಥದ್ದು, ಅದು ತುಂಬ ಏನಪ್ಪ ಅಂದರೆ ಎಲ್ಲರಿಗೂ ಕನ್ಫ್ಯೂಷನ್ ಆಯಿತು. ಸರ್ ಅಪ್ರೂವಲ್ ಸಿಕ್ಕಿಲ್ಲ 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 ಅಂತ. ಸ್ನೇಹಿತರೆ, ಅದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಮಾರ್ನಿಂಗ ನಾನು ಏನಪ್ಪ ಅಂದರೆ ಒಂದು ಕ್ಲಾರಿಫಿಕೇಷನ್ನ ಕೊಟ್ಟಿದ್ದೆ. ಅನಿವಾರ್ಯ ಕಾರಣಕ್ಕಾಗಿ ಆ ಒಂದು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಯಾಕಂತಂದರೆ ನಾವು ಹೇಳುವಂಥ ಮಾಹಿತಿ ಇವನ್ ಅಧಿಕಾರಿಗಳಿಗೆ ಸಹಿತ ಏನಪ್ಪ ಅಂದ್ರೆ ಗೊತ್ತಿರೋದಿಲ್ಲ. ಅಂಥ ಒಂದು ಮಾಹಿತಿಯನ್ನು ನಾವು ಇಲಾಖೆಯಿಂದ ತರ್ತಕ್ಕಂಥದ್ದು. ನೋಡಿ ಇಲ್ಲಿ ಬೇಕಾರೆ
ಅಲ್ಲಿ ಬಹಳ ವಿಶೇಷವಾಗಿ ಶಿಕ್ಷಣ ಇಲಾಖೆಯಲ್ಲಿ ಸಾಕಷ್ಟು ಹುದ್ದೆಗಳು ಖಾಲಿ ಇದೆ ಅನ್ನೋದು ತಮ್ಗೆಲ್ಲರಿಗೂ ಗೊತ್ತು. ಇಲ್ಲಿ ನಾವು ಒಂದು ಏನ್ ಮಾಹಿತಿ ಕೊಟ್ಟಿದ್ದೀವಿ ಅಂತಂದ್ರೆ, ಲಾಸ್ಟ್ ಹಿಂದಿನ ಅವಧಿ ಒಳಗ ಕಲ್ಯಾಣ ಕರ್ನಾಟಕದ ಜೊತೆಗೆ ನಾನ್ ಕಲ್ಯಾಣ ಕರ್ನಾಟಕದ್ದು ಒಂದು 5,000 ಪೋಸ್ಟಿಗೆ ಸ್ನೇಹಿತರೆ, ದಿನಾಂಕ ಅಕ್ಟೋಬರ್ 15ರಂದು ಆರ್ಥಿಕ ಇಲಾಖೆಗೆ ಈ ಶಿಕ್ಷಣ ಇಲಾಖೆಯಿಂದ ಆರ್ಥಿಕ ಇಲಾಖೆಗೆ ಫೈಲ್ ಹೋಗಿದೆ.
ಮಾರ್ನಿಂಗ ಮಾಡಿದ್ವಿ.
ಮತ್ತೆ
ಇದು ಅಪ್ರೂವಲ್ ಆವಾಗನ ಏನಪ್ಪ ಅಂದ್ರೆ ಶಿಕ್ಷಣ ಇಲಾಖೆ ಕಳಿಸಾಗಿದೆ. ಅದಕ್ಕೆ ಇವನ್ ಅಧಿಕಾರಿಗಳಿಗೆ ಸಹಿತ ಏನಪ್ಪ ಅಂದ್ರೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಯಾರೋ ಒಬ್ಬೊಬ್ಬರು ಅಧಿಕಾರಿಗಳು ಕೇಳೋದು ಎಲ್ಲ ಮಾಡ್ತಾಯಿದ್ದಾರೆ. ಕಮಿಷನರ್ IAS Rashmi madam ಅವ್ರು ಏನಪ್ಪ ಅಂದ್ರೆ ನಮಗೆ ಮುಂಚೆನೇ ಹೇಳಿದರು, ನಾನು ಕಲ್ಯಾಣ ಕರ್ನಾಟಕನೂ ನಾವೇನಪ್ಪ ಅಂದ್ರೆ ಸೇರಿಸಿ ಮಾಡ್ತಾಯಿದ್ದೀವಿ ಅಂಥೇಳಿ. ನಾವು ಕೊಡ್ತಕ್ಕಂಥ ಮಾಹಿತಿ ಒಂದಷ್ಟು ಜನರಿಗೆ ಭಾಳಷ್ಟು ಆಶ್ಚರ್ಯಕ್ಕೊಳಗಾಗ್ತಾ ಇದೆ. ಯಾಕಂದ್ರೆ ಅವರು ಹೆಂಗೆ ತರ್ತಾರೋ, ಹೆಂಗೆ ಮಾಡ್ತಾರೋ, ಇದು ನಿಜಾನ ಸುಳ್ಳ, ಅಪಪ್ರಚಾರ ಮಾಡೋದು ಎಲ್ಲ ಮಾಡ್ತಾಯಿದ್ದಾರೆ. ಸ್ನೇಹಿತರೆ, ಅದಕ್ಕೆಲ್ಲ ಏನು ನಾವು ತಲೆ ಕೆಡಿಸೋ ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ. ಈಗ ನಾನು ಕಲ್ಯಾಣ ಕರ್ನಾಟಕ ಭಾಗಕ್ಕೂ ಏನು ಪಾತ್ರ ನಾವು ಮಾಡಿಸ್ತೀವಿ ಅಂತೇಳಿ ಮುಂಚೆನೇ ನಿಮ್ಗೆ ಏನು ಪಾತ್ರ ಮಾತು ಕೊಟ್ಟಿದ್ದೀವಿ. ಯಾಕಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಪ್ರಯತ್ನ ಮಾಡಿದ್ದೀವಿ. ಹಿನ್ನೆಲೆ ಏನು ಪಾತ್ರಕ್ಕೆ ಸಿಕ್ಕಾಪಟ್ಟೆ ಕೆಲಸ ಮಾಡ್ತೀವಿ. ಓಕೆ, ಇರಲಿ, ನಿಮ್ಮೆಲ್ಲರ ಸಹಕಾರದಿಂದ ಇದನ್ನೆಲ್ಲ ಮಾಡ್ತಾಯಿದ್ದೀವಿ. ಶಾರ್ಟ್ಲಿ ನಿಮಗೆ C&R ಬರುತ್ತೆ, ಆಮೇಲೆ PUC 50% ಒಟ್ಟಾರೆ ಅದು ಬರುತ್ತೆ, ಆಮೇಲೆ ಸಾಮಾನ್ಯ ಶಿಕ್ಷಕರು ಅಂತೇಳಿ ಅದು ಬರುತ್ತೆ. ಆಮೇಲೆ ಈಗ ಯಾರು ನೀವು ಲಾಸ್ಟ್ 1, 2, 3 ಮಾರ್ಕ್ಸಲ್ಲಿ ನೀವೇನು ಕಳ್ಕೊಂಡಿದ್ರಿ, ಯಾರು TET eligible ಆಗಿಲ್ಲ, ಅವರೆಲ್ಲ ಏನು ಪಾತ್ರ ಅಬ್ಜೆಕ್ಷನ್ ಹಾಕಿ ಇವತ್ತು ಲಾಸ್ಟ್ ಇದೆ. ಇನ್ನು CTETಗೆ ಯಾರು ಪ್ರಿಪ್ರೇಷನ್ ಮಾಡ್ತಾಯಿದ್ರಿ, ಒಂದು 4 ಮಾರ್ಕ್ಸ್ ಹೋದರೆ ನೀವು CTETಗೆ ಏನು ಪಾತ್ರ ಪ್ರಿಪ್ರೇಷನ್ ಮಾಡ್ಕೊಳ್ಳಿ, ಅಥವಾ ಎಲಿಜಿಬಲ್ ಆಗಿಲ್ಲ ಅನ್ನೋ ಕಾರಣ ಇತ್ತಂದ್ರೆ CTETಗೆ ಎಲಿಜಿಬಲ್ ಮಾಡ್ಕೊಳ್ಳಿ, ಅದು ಇದೆ. ಇನ್ನೊಂದು ವಿಚಾರ ಸ್ನೇಹಿತರೆ, ತುಂಬ ಆಸ್ಪಿರೆಂಟುಗೆ ಒಂದು ಮಾತನ್ನು ಕೊಟ್ಟಿದ್ದೀವಿ ನಾವು. ಈಗ ಕೋರ್ಟ್ಗೆ ಒಂದು ರಿಟ್ ಅರ್ಜಿ ಹಾಕೋಣ, ಎಲ್ರಿಗೂ ಮ್ಯಾಂಡೇಟ್ರಿ TET ಆಗಲಿ. ಈಗ ಅತಿ ಶಿಕ್ಷಕರನ್ನ ಏನು ಸರ್ಕಾರ ತಗೋತೈತಲ್ಲ 50,000 51,000, ಅವ್ರಿಗೂ TET ಆದರೆ ಕಂಪಲ್ಸರಿ ಏನಪ್ಪ ಅಂದ್ರೆ ಸರ್ಕಾರ ನೇಮಕಾತಿ ಮಾಡುತ್ತೆ ಅನ್ನುವಂಥ ವಿಚಾರಕ್ಕೋಸ್ಕರ ಕೋರ್ಟ್ಗೆ ರಿಟ್ ಅರ್ಜಿ ಹಾಕೋಣ ಅಂಥೇಳಿ ನಾವೊಂದು ಹೇಳಿದ್ದೀವಿ ನಿಮಗೆ. ನಮ್ಮ ಒಂದು ವೈಯಕ್ತಿಕ ಕೆಲಸನೂ ಅಲ್ಲಿ ಏನಪ್ಪ ಅಂದ್ರೆ ಭಾಳಷ್ಟು ಬ್ಯುಸಿ ಇದ್ದೀವಿ. ಮತ್ತು ನಾವು ಏನೋ ಒಂದು ಶಾಲೆ ಬಗ್ಗೆ ಒಂದು 4-5 ಶಾಲೆಗಳ ಬಗ್ಗೆ ಏನು ಮಾಹಿತಿಯನ್ನು ಕೊಟ್ಟಿದ್ದೀವಿ, ಇಲ್ಲಿ ಕೊಟ್ಟಿರ್ತೀನಿ ನೋಡಿ. 21/10/2025ಕ್ಕೆ ಏನಪ್ಪ ಅಂದ್ರೆ ಈ ಮಾಹಿತಿ ಬಂದಿದೆ, ಹೌದಾ? ಅಂದರೆ ಈಗ ಹಿಂದಿನ ತಿಂಗಳು, ಅಂದರೆ ಈಗ ಅಕ್ಟೋಬರ್ ತಿಂಗಳಲ್ಲಿ ಈ ಮಾಹಿತಿ ಬಂದಿದೆ. ಸೊ ಎಲ್ಲ ಒಂದು ಮಾಹಿತಿಯನ್ನು ನಾವು ಕಲೆಕ್ಟ್ ಮಾಡಿಕೊಂಡು ಇದೇ ತಿಂಗಳು ಅಂತಿಮ ಕೊನೆಯ ವಾರದಲ್ಲಿ ಏನಪ್ಪ ಅಂದ್ರೆ ನಾವು ಕೋರ್ಟ್ಗೆ ರಿಟ್ ಅರ್ಜಿನ ಹಾಕ್ತೀವಿ. ಕೋರ್ಟ್ಗೆ ರಿಟ್ ಅರ್ಜಿ ಹಾಕಬೇಕಾದ್ರೆ ಭಾಳಷ್ಟು ಅದಕ್ಕೂ ಇನ್ನೊಂದಿಷ್ಟೆಲ್ಲ ವಿಚಾರಗಳಿದಾವೆ. ಅವನ್ನೆಲ್ಲ ಏನಪ್ಪ ಅಂದ್ರೆ ರಿಟ್ ಅರ್ಜಿಯನ್ನು ನಾವು ಫೈಲ್ ಮಾಡಿ ಖಂಡಿತ ನಿಮ್ಮ ಒಂದು ಏನು ನೀವು ವಿಶ್ವಾಸ ಇಟ್ಟರೆ ಅದಕ್ಕೆ ಯಾವುದೇ ಕಾರಣಕ್ಕೂ ನಾವು ಧಕ್ಕೆಯನ್ನು ತರೋದಿಲ್ಲ. ನೀವು ನೆಗೆಟಿವಿಟಿ ಭಾವನೆಯನ್ನು ಬಿಟ್ಟು ಮುಂದೆ ಬರಬೇಕು. ಯಾಕಂದರೆ ನಾವು ಮಾಡ್ತಕ್ಕಂಥ ಕೆಲಸ 100ಕ್ಕೆ 99%ಗೆ ಅಭ್ಯರ್ಥಿಗಳಿಗೆ ಅದು ಉತ್ಸಾಹ ಅನಿಸುತ್ತೆ ಅಥವಾ ಒಂದು ಸ್ಫೂರ್ತಿ ಅನಿಸುತ್ತೆ. ಈಗ ಬ್ಯಾಕಪ್ ಸ್ಕೋರ್ಲ್ಲ ನೋಡಿ, ಬ್ಯಾಕಪ್ ಸ್ಕೋರ್ಲ್ಲ ರಿಮೂವ್ ಮಾಡಿದರೆ ಎಷ್ಟು ಅಭ್ಯರ್ಥಿಗಳಿಗೆ ಮತ್ತೆ ಮರುಜೀವ ಬಂದಂಗೆ ಆಗುತ್ತೆ. ಎಷ್ಟೋ ಅಭ್ಯರ್ಥಿಗಳು 35, 40 ಏಜ್ ಆದವರೆಲ್ಲ ಮನೆಯಲ್ಲಿ ಕೂತ್ಕೊಂಡು ಭಾಳ ಒಂದು ಹೈರಾಣ ಜೀವನವನ್ನು ಅನುಭವಿಸ್ತಾ ಇದ್ದಾರೆ. ಅಂದರೆ ಅಲ್ಲಿ ಗೆಸ್ಟ್ ಟೀಚರ್ ಹೋಗೋದು, ಇಲ್ಲಿ ಗೆಸ್ಟ್ ಟೀಚರ್ ಹೋಗೋದು, ಅಂಥವರೆಲ್ಲ ಈಗ ಬ್ಯಾಕಪ್ ಸ್ಕೋರ್ ರಿಮೂವ್ ಆದರೆ ಅಂಥವರೆಲ್ಲ ಅಪಾಯಿಂಟ್ ಆಗ್ತಾರೆ. ಎಷ್ಟೊಂದು ಅಲ್ಲಿ ಕ್ರೆಡಿಟ್ ಎಷ್ಟಿದೆ ಗೊತ್ತಾ? ಸೊ ಅದು ಭಾಳ ತುಂಬ ಬೆನಿಫಿಟ್ ಇದೆ. ಅವನ್ನೆಲ್ಲ ಏನಪ್ಪ ಅಂದ್ರೆ ಮಾಡಿಸ್ತಾ ಇದ್ದೀವಿ. ಹಾಗೆ ನಿಮಗೆ ಏನೇ ಸಮಸ್ಯೆ ಇದ್ದರೂ ನಮ್ಮ ಒಂದು ಸ್ಪರ್ಧಾ ಕಾಶಿ ಅಕಾಡೆಮಿ ಮತ್ತು ನಮ್ಮ ಸಂಘಟನೆ ಯಾವತ್ತೂ ನಿಮ್ಮ ಜೊತೆ ಇರುತ್ತೆ. ಮತ್ತು ಅವ ಯಾರೋ ನೋಡಿರಿ, ಯಾವ ಸಂಘಟನೆದವ ಯಾವುದು ನೆಗೆಟಿವಿಟಿ ಇರುತ್ತೆ ಅದನ್ನ ಭಾಳ ಸ್ಪ್ರೆಡ್ ಮಾಡಿಬಿಡೋದು. ಸೊ ಅಂಥವೆಲ್ಲ ಮಾಡ್ತಿರ್ತಾರೆ. ಆದರೆ ನಾವು ಯಾವತ್ತೂ ನೆಗೆಟಿವ್, ಈಗ ಬೇಡದೇ ಇರ್ತಕ್ಕಂಥದ್ದು, ಇಲ್ಲದೇ ಇರ್ತಕ್ಕಂಥದ್ದು, ಅಲ್ಲಿ ಡಿಪಾರ್ಟ್ಮೆಂಟ್ ಏನಿರುತ್ತೆ ಅದನ್ನೆಲ್ಲ ಏನಪ್ಪ ಅಂದ್ರೆ ತಂದು ಹೇಳ್ತಕ್ಕಂಥದ್ದು, ಹೇಳುವಂಥ ಪ್ರಯತ್ನ ನಾವು ಮಾಡಿದ್ದೀವಿ ಪ್ರಾಮಾಣಿಕವಾಗಿ. ನಿಮ್ಗೆ ಗೊತ್ತಿರುತ್ತೆ, ಮೊನ್ನೆ ಒಂದು ವಿಡಿಯೋ ಹಾಕಿದ್ದ, ಆಮೇಲೆ ನಿನ್ನೆ ಏನಪ್ಪ ಅಂದ್ರೆ ಅದು ಶಿಕ್ಷಣ ಇಲಾಖೆಯಲ್ಲಿ ಅಧಿಕೃತವಾಗಿ 5267 ಪ್ಲಸ್ ನಾನ್ ಕಲ್ಯಾಣ ಕರ್ನಾಟಕ 5000 ಹುದ್ದೆಗಳನ್ನ ಫಿಲಪ್ ಮಾಡ್ತೀವಿ ಅಂತೇಳಿ ಮತ್ತೆ ನಿನ್ನೆ ಅಧಿಕೃತವಾಗಿ ಬಂದಿದೆ. ನಾನು ಆ್ಯಕ್ಚುಲಿ ನಿನ್ನೆ ಮೊನ್ನೆ ವಿಡಿಯೋ ಮಾಡಬೇಕು, ಸ್ವಲ್ಪ ನಾನು ನೇಟಿವ್ ಪ್ಲೇಸಲ್ಲಿ ಇರೋದ್ರಿಂದ ಅನಾನುಕೂಲ ಆಗಿಲ್ಲ, ವಿಡಿಯೋ ಮಾಡಿದ ಸಹಿತ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಇಂಥವೆಲ್ಲ ಇರ್ತಾವೆ. ಸೊ ನಾವು ಒಂದು ಏನಪ್ಪ ಅಂತಂದ್ರೆ ವಿಶ್ವಾಸಾರ್ಹತೆಗೆ ಮತ್ತೊಂದು ಹೆಸರೇ ಏನಪ್ಪ ಅಂದ್ರೆ ಸ್ಪರ್ಧಾ ಕಾಶಿ ಅಕಾಡೆಮಿ ಮತ್ತು ನಮ್ಮ ಒಂದು ಮಕ್ಕಳ ಗುಣಾತ್ಮಕ ಶಿಕ್ಷಕರ ಸಂಘಟನೆ. ಸೊ ಎಲ್ಲರೂ ಏನಪ್ಪ ಅಂದ್ರೆ ಇದ್ರ ಮೇಲೆ ನೀವು ಖಂಡಿತ ಬಿಲೀವ್ ಮಾಡಬೇಕಾಗತ್ತೆ. ಇದೇ ತಿಂಗಳ ಎಂಡಿಗೆ ನಾವು ಏನಪ್ಪ ಅಂದ್ರೆ ಕೋರ್ಟಿಗೆ ರಿಟ್ ಅರ್ಜಿ ಹಾಕ್ತೀವಿ. ಅಲ್ಲಿಯೂ ಸಾಕಷ್ಟು ವಿಚಾರಗಳಿದೆ, ಒಂದಲ್ಲ ಎರಡಲ್ಲ, ಎಲ್ಲ ವಿಚಾರ ಇದೆ. ಖಾಲಿರ್ತಕ್ಕಂಥ ಹುದ್ದೆಗಳು ಏನಿದಾವಲ್ಲ ಸರ್ಕಾರ ಇಲ್ಲಿ ಕರ್ನಾಟಕದಲ್ಲಿ, ಅವುಗಳಿಗೆ ಅಂತಿಮವಾಗಿ 1 ವರ್ಷ 2 ವರ್ಷ ಒಳಗೆ ಏನಪ್ಪ ಅಂದ್ರೆ ಫಿಲಪ್ ಆಗಲೇಬೇಕು. ಅವುಗಳನ್ನ ಸಹಿತ ಏನಪ್ಪ ಅಂದ್ರೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಸೊ ಇದರಿಂದ ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು ಈಗ GPT, HSTR, PSTR, PSTRಗೆ ಜಾಸ್ತಿ ಮಹತ್ವ ಕೊಡ್ತಾನೆ ಅಂತ ಹೇಳ್ತಾ ಇದ್ದೀನಿ. ಸೊ ಅದನ್ನು ನೀವು ಒಪ್ಪೋದು ಬಿಡೋದು ನಿಮ್ಮ ಕೆಲಸ, ಅದು ನೀವು ಒಪ್ತಿರೋ ಬಿಡ್ತಿರೋ. ಒಬ್ಬರು ಇಲ್ಲ ಸರ್ ಹಂಗೆ ಹೆಂಗೆ ಆಕತಿ, ಹಂಗೆ ಹೆಂಗೆ ಆಕತಿ, ನಿನಗೆ ಹೆಂಗೆ ತೊಗೋತಿಯಲ್ಲ ನಾನು ಹೇಳೋದು ಅದ್ರ ಮೇಲೆ ನಿನ್ನ ಮೇಲೆ ಡಿಪೆಂಡ್ ಅಪಾನ್. ನೀವು ಪಾಸಿಟಿವ್ ಇರುತ್ತೋ ನೆಗೆಟಿವ್ ಇರುತ್ತೋ ಇರುವಂಥದ್ದನ್ನು ಹೇಳ್ತೀವಿ ಅಷ್ಟೇ. ಮತ್ತು ಏನೇ ಇದ್ದರೂ ಸಮಸ್ಯೆ ಇದ್ದರೂ ಸೊ ಕಾಂಟ್ಯಾಕ್ಟ್ ಮಾಡಿ, ಕೆಳಗಡೆ ನಂಬರ್ ಇದೆ. ಮತ್ತು ನಮ್ಮ ಅಕಾಡೆಮಿಯಲ್ಲಿ ಈ ಬಾರಿ ನಾವು ಏನಪ್ಪ ಅಂದ್ರೆ 100ಕ್ಕೆ 100 ಫಲಿತಾಂಶವನ್ನು ಕೊಟ್ಟಿದ್ದೀವಿ. ಮತ್ತು ಏನಪ್ಪ ಅಂದರೆ ಈ ಒಂದು GPT, HSTR, PSTR ಎಲ್ಲ ಏನಪ್ಪ ಅಂದ್ರೆ ಭಾಳ ಅದ್ಧೂರಿಯಾಗಿ ಏನಪ್ಪ ಅಂದ್ರೆ ಒಂದು ಬ್ಯಾಚನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಸೊ ಆಸಕ್ತರು ನಾವು ಯಾರಿಗೂ ಫೋರ್ಸ್ ಮಾಡೋಂಗಿಲ್ಲ. ಆಸಕ್ತರು ಕೆಳಗಿರ್ತಕ್ಕಂಥ ನಂಬರ್ಗೆ ನನ್ನ ನಂಬರ್ ಶೋ ಆಗುತ್ತೆ, ಅಲ್ಲಿ ಏನಪ್ಪ ಅಂದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿ ಸಂಪರ್ಕಿಸಿ. ಮತ್ತು ಪ್ಲೇಸ್ಟೋರ್ಗೆ ಹೋಗಿ ನಮ್ಮ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡ್ರೆ ಸೊ ನಿಮಗೆ ಅಲ್ಲಿ ಆ್ಯಪ್ ಸಿಗುತ್ತೆ. ಅಲ್ಲಿ ಫ್ರೀ ಕ್ಲಾಸು ಕೇಳ್ಬೋದು, ಪೇಯ್ಡ್ ಕ್ಲಾಸು ಕೇಳ್ಬೋದು. ಅತ್ಯುತ್ತಮವಾಗಿರ್ತಕ್ಕಂಥ ಫ್ಯಾಕಲ್ಟಿ ಸೊ ನಿಮ್ಮ ಜೊತೆ ಇರ್ತಾರೆ. So thank you so much, ಎಲ್ಲರಿಗೂ ಒಳ್ಳೆಯದಾಗಲಿ.